ಇದೇನು ಸ್ವಾಮಿ, ಇಂತಹ ಪರೀಕ್ಷೆ? ಅಲ್ಲಿ ಕಾಣುವುದೆಲ್ಲ ಸತ್ಯವಲ್ಲ, ಹಾಗೆಂದ ಮಾತ್ರಕ್ಕೆ ಎಲ್ಲವೂ ಸುಳ್ಳು ಅಲ್ಲ. ಆದರೆ ಈ ಸತ್ಯವನ್ನು ಅವರಿಗೆ ತಿಳಿಸುವುದು ಹೇಗೆ?
ಅದನ್ನು ಅವರೇ ತಿಳಿದುಕೊಳ್ಳಬೇಕು ದೇವಿ. ಈ ಬಗ್ಗೆ ಅರಿತೇ ಅವರಿಬ್ಬರೂ ಮುಂದುವರೆದವರು. ಹೀಗಾಗಿ ಮುಂದೆ ಏನು ಮಾಡಬೇಕೆಂಬುದನ್ನು ಅವರೇ ಕಂಡುಕೊಳ್ಳಬೇಕು.
ನನ್ನ ಮನಸ್ಸಿಗೆ ಸಮಾಧಾನವಾಗುತ್ತಿಲ್ಲ ಸ್ವಾಮಿ. ರುಚಿಕರು ಇಷ್ಟು ಕಷ್ಟಕರವಾದ ಕಾರ್ಯವನ್ನು ಜಮದಗ್ನಿಗೆ ನೀಡಬಾರದಿತ್ತು.
ಅವರು ಸರಿಯಾದದ್ದನ್ನೇ ಮಾಡಿದ್ದಾರೆ ದೇವಿ. ಜೊತೆಗೆ ಜಮದಗ್ನಿಯ ಸಾಮರ್ಥ್ಯವನ್ನು ತಿಳಿಯುವ ಅನಿವಾರ್ಯವೂ ಇದೆ. ಹೀಗಾಗಿಯೇ ರುಚಿಕರು ಜಮದಗ್ನಿಯನ್ನು ಅಲ್ಲಿಗೆ ಕಳುಹಿಸಿದ್ರು.
ಆದರೆ ಇದು ಬಹಳ ಅಪಾಯಕಾರಿಯಾದ ಕಾರ್ಯವಲ್ಲವೇ ಸ್ವಾಮಿ? ಕ್ಷಣ ಮೈಮರೆತರು ಪ್ರಾಣಕ್ಕೆ ಸಂಚಕಾರ ಬಂತೆಂದೇ ಅರ್ಥ.
ಅಂತಹ ಸ್ಥಿತಿ ಬಾರದು. ಅವನ ಗಮನ ಬೇರೆಲ್ಲೂ ಹೋಗದು ದೇವಿ. ಏಕೆಂದರೆ ಅವನ ಮನೋನಿಗ್ರಹಣಕ್ಕಾಗಿಯೇ ರೇಣುಕೆಯೂ ಅವನೊಂದಿಗೆ ತೆರಳಿದ್ದಾಳೆ.
ಒಬ್ಬೊಬ್ಬರದ್ದು ಒಂದೊಂದು ಸಮಸ್ಯೆ. ಇದೆಲ್ಲ ಯಾವಾಗ ಮುಗಿಯುವುದೋ ಏನು?
ದೇವಿ, ಅಲ್ಲಿ ನೋಡು. ಇನ್ನು ನೀನು ಯಾವ ಸಹಾಯದ ನೆಪವನ್ನೂ ಹೊತ್ತು ಎಲ್ಲಮ್ಮಳ ಬಳಿಗೆ ಹೋಗುವ ಹಾಗಿಲ್ಲ. ಏಕೆಂದರೆ ನೀನು ನೀಡಿದ ಅಕ್ಷಯ ಪಾತ್ರೆಯ ಮಹತ್ವವೇನೆಂಬುದು ಅವಳಿಗೆ ಅರಿವಾಗಿದೆ. ಜೊತೆಗೆ ನೀನು ಯಾರೆಂಬ ಸತ್ಯವೂ ಅವಳಿಗೆ ಈಗ ತಿಳಿದಿದ್ದಾಗಿದೆ.
ಎಂದಾದರೊಂದು ದಿನ ತಿಳಿಯಲೇಬೇಕಿತ್ತು ಅಲ್ಲವೇ ಸ್ವಾಮಿ? ಎಷ್ಟಾದರೂ ಅವಳು ನನ್ನ ಅಂಶ ಎಂದಾದ ಮೇಲೆ ಸತ್ಯ ಅವಳ ಅರಿವಿಗೆ ಇಂದಲ್ಲದಿದ್ದರೂ ಮುಂದೊಂದು ದಿನ ತಿಳಿಯಲೇಬೇಕಿತ್ತು. ಒಟ್ಟಿನಲ್ಲಿ ಅವಳ ಬದುಕು ಹಸನಾಗಬೇಕು ಎನ್ನುವುದೇ ನನ್ನ ಆಸೆ.
ಅವಳ ಬದುಕಿನ ವಿಧಿಯು ನಿನಗೆ ತಿಳಿಯದ್ದೇನಲ್ಲ ದೇವಿ. ನಾವು ನಮ್ಮಿಂದಾಗುವ ಸಹಾಯವನ್ನು ಮಾಡಿದ್ದೇವೆ, ನೆಮ್ಮದಿಯನ್ನೂ ಕರುಣಿಸುತ್ತೇವೆ. ಇನ್ನು ಅದನ್ನು ಉಳಿಸಿಕೊಂಡು ಹೋಗುವುದು ಅವರ ಹೊಣೆ. ಇದಕ್ಕಿಂತಲೂ ಹೆಚ್ಚಾಗಿ ಅವರು ನಮ್ಮಿಂದ ಏನನ್ನೂ ನಿರೀಕ್ಷಿಸುವಂತೆಯೂ ಇಲ್ಲ, ನಾವು ಕರುಣಿಸುವಂತೆಯೂ ಇಲ್ಲ. ಇದು ನಿನಗೆ ನೆನಪಿರಲಿ.
ಆದರೆ ಸ್ವಾಮಿ.
ಇಲ್ಲ ಪಾರ್ವತಿ, ಇನ್ನೂ ನೀನು ಅವರಿಗೆ ಸಹಾಯ ಮಾಡುವ ಮನ ಮಾಡಬೇಡ. ಕೆಲವು ಅನಿವಾರ್ಯ ಸಂದರ್ಭಗಳಲ್ಲಿ ನಾವು ಹೋಗಿ ಸಹಾಯ ಮಾಡಬೇಕಾದ ಸಂದರ್ಭವೇನೋ ಒದಗಿದ್ದು ಸತ್ಯವೇ. ಹಾಗೆಂದ ಮಾತ್ರಕ್ಕೆ ಎಲ್ಲದಕ್ಕೂ ನಾನೇ ಪರಿಹಾರ ನೀಡುತ್ತೇನೆ ಎಂದು ಹೋದರೆ ಅದು ದೇವ ಪದವಿಗೆ ನಾವು ಮಾಡಿದ ಮೋಸವಾಗುತ್ತದೆ.
ಶ್ರೀ ರೇಣುಕಾ ಯಲ್ಲಮ್ಮ.